ಊಟ ಕೊಡಲ್ಲ ಅಂತೀಯಾ? ಹಾಂ, ಊಟ ಕೊಡಲಾರ್ದಷ್ಟು ಡಮ್ಮಿ ಇದೆಯಾ? ಅಮ್ಮ ನನ್ನ ಖುಷಿ. ಊಟ ಅಂದರೆ ನಾನು ಅತಿ ಮಿತಿಲಿ ತಿನ್ನಬೇಕು, ಪ್ರೋಟೀನು ಸ್ವಲ್ಪ ಫೈಬರ್ ಈ ಥರ ತಿನ್ನು, ಸ್ವಲ್ಪ ಕಾರ್ಬ್ಸ್ ಕಮ್ಮಿ ಮಾಡು ಅಂತ ಇರ್ತಾ ಇರತ್ತೆ, ಹೇಳ್ತಾ ಇರ್ತೀನಿ. ಇವಳಿದ್ರೆ ನೋಡಿ ಊಟನೇ ಕೊಡಲ್ಲ ಅಂತ ಇದ್ದಾಳೆ. ನಿನ್ನೆ ತಿಂದಿಲ್ವಾ ವೈಟ್ ರೈಸು ಹೆವಿ ಕ್ವಾಂಟಿಟಿ?
ನಿನ್ನೆ ನನಗೆ ತುಂಬ ಹಸುವಾಗಿತ್ತು.
ಮತ್ತೆ ತುಂಬ ಹೆಚ್ಚವಾಗಿತ್ತು ಸಂಜೆ.
ಸಂಜೆ ಸಂಜೆ ಹಸುವಾದಾಗ 7:30 ಆಗಿತ್ತು ಟೈಮು, ಊಟ ಮಾಡಿದೆ.
ಹಾಂ, ಊಟ ಮಾಡಿದೆ. ಆಮೇಲೆ ನಾನು ಬಂದಾಗ ಆವಾಗ ತಿಂತಿದ್ಯಾ?
ರಾತ್ರಿ ಊಟ ಮಾಡಕ್ಕೆ ಬಂದ್ನಾ, ಊಟ ಮಾಡ್ಸಂದ್ರೆ ಬೇಡ.
ಮತ್ತೆ ಊಟ ಮಾಡಿಸಿ ಅಂತಂದರೆ ಇವಳು ನೋಡಿ ಹೆಂಗಿದೆ ಅಂದರೆ, ಇವಾಗ ಹೆಂಗಾಗ್ಬಿಡುತ್ತೆ ಅಂದರೆ, ಇದೇ ನೋಡಿ ಹೆಣ್ಮಕ್ಳು ಮನೇಲಿ ಮಕ್ಕಳು ಉಳಿದಿರೋದು ಮತ್ತು ಗಂಡ ಉಳಿಸಿರೋದು ಮತ್ತು ಅವ್ರು ತಿನ್ನೋದು, ತಿಂದು ತಿಂದೇ ದಪ್ಪ.
ಹ್ಞೂ ಹ್ಞೂ ಹ್ಞೂ.
ಉಳಿದಿರೋದನ್ನು ತಿನ್ನಬಾರ್ದು, ನಿನಗೆ ಎಷ್ಟು ಬೇಕು ಅಷ್ಟು ತಿನ್ಬೇಕಮ್ಮ. ನಾನು 2-3 ತುತ್ತು ತಿನ್ಸೇ ತಿನ್ನಿಸ್ತೀನಿ, ಅದು ಓಕೆ. ಅದ್ರ ಜೊತೆಗೆ ಮತ್ತು ನೀನು ತುಂಬ ಕ್ವಾಂಟಿಟಿ ತಿಂದ್ಬಿಟ್ರೆ ಕಾರ್ಬ್ಸ್ ಕಮ್ಮಿ ತೊಗೋಬೇಕು ತಾನೆ, ಪ್ರೋಟೀನ್ ಫೈಬರ್ ಸ್ವಲ್ಪ ಓಕೆ. ನೀನು ತಿನ್ನೋದೇ ಇಲ್ಲ ನೀನು. ಏನು ನೋಡ್ತೀಯ? ಸ್ಟಾರ್ಟ್ ವಾರ್ಮ್ ಅಪ್ ಮಾಡಿ ಬೇಗ.
ಏನು?
ಇಲ್ಲಿ ಬಾ ಇಲ್ಲಿ. ಅಲ್ಲೇನು ಮಾಡ್ತಿದ್ಯಾ ಡುಮ್ಮೆ ಉಸ್ಸು ಉಸ್ಸು ಅಂತ? ಹಾಂ, ಇವತ್ತು ನೀನು ಸ್ವಲ್ಪ cardio exercise, ಸ್ವಲ್ಪ ಕೋರ್ ಸ್ಟ್ರೆಂತು, ಸ್ವಲ್ಪ flexibility. ನಿನಗೆ flexibility ನೇ ಇಲ್ಲ, ಹಿಂಗೆ ಸ್ಟಿಫಾಗಿರ್ತೀಯ ನೀನು. ಹಾಂ, ಬಾ.
ಹಿಂಗಿದ್ರು ತಪ್ಪು.
ಹೆಂಗಿದ್ರು ತಪ್ಪಲ್ಲ ಕಸಮ್ಮ.
ಸಣ್ಣ ಇದ್ರೆ ಸಣ್ಣ ಅಂತ, ಹಿಂಗಿದ್ರೆ ಗಂಡು ಮಕ್ಕಳ ಥರ ಇದ್ದೀಯ.
ಏ ಏನು ಅನ್ಕೋಬಾರ್ದು ನೀನು. ನೀನು ನಿಮ್ಮ ಅಪ್ಪನ ಥರ ಅಲ್ವಾ?
ನೀ
ಕೆಲವರು ನಾನಾ? ಹ್ಞೂ, ನಾನು ಅಂತಾರನೇ. ತಗೋ ಮಾಡಿ ತಗೋ. ಓಕೆ, ನೋಡೋಣ ಇವತ್ತು ಎಷ್ಟೊತ್ತಾಗುತ್ತೆ, ಬಿಡ್ಬೇಡ. ಓಕೆ, ಲೆಗ್ ಸ್ಟ್ರೆಚ್ ಮಾಡಿ ಬೇಗ, quick fast.
Fast
Hip down.
Down.
Core tight, breathe normal. ಸ್ವಲ್ಪ ಸೊಂಟ ಮೇಲೆ, ಗುಡ್. ಸ್ವಲ್ಪ ಮೇಲೆ, ಸ್ವಲ್ಪ ಮೇಲೆ. ಹಾಂ, good. Keep going, breathe normal. ಇನ್ನೆತ್ತು ಮೇಲೆ, ಗುಡ್ ಗುಡ್, ಕೀಪ್ ಗೋಯಿಂಗ್. ಆಗುತ್ತೆ ಆಗುತ್ತೆ, ಬ್ರೀದ್ ನಾರ್ಮಲ್. ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡು. ಇನ್ನು ಸೊಂಟ ಮೇಲೆ ಎತ್ತು, ಸೊಂಟ ಮೇಲೆ ಎತ್ತು, ಗುಡ್. 1, ಇನ್ನು ಎತ್ತು, 2, ಇನ್ನು ಸೊಂಟ ಮೇಲೆ ಎತ್ತು, 3, ಚಿನ್ ಡೌನ್ ಮಾಡು, ತಲೆ ಕೆಳಗೆ ಡೌನ್ ಮಾಡಿ. ಇನ್ನು 4, 5, 6, 7, 8, 9, 10, 9, 8, 7, ಇನ್ನು ಸೊಂಟ ಮೇಲೆ, 6, ಗುಡ್ ಗುಡ್, ಕೀಪ್ ಗೋಯಿಂಗ್. ಆಗುತ್ತಮ್ಮ. Last 10, 9, 8, 7, 6, 5, super ಕಂದ, 4, 3, 2, 1. Good. ಅಮ್ಮ ನನ್ನ ಖುಷಿ, ತುಂಬ ಚೆನ್ನಾಗಿ ಮಾಡಿದ್ದೀರಿ ನೋಡಿ ಅವತ್ತು. Good good good. 1, 2 ಆಗುತ್ತೆ. 2 ಮಾಡೋಕ್ಕೆ ಬೇಗ. 3 ಮಾಡು ಬೇಗ. 4, 5, 6, 6, 7. Good. 8, 9, 9 ಅಮ್ಮ. I last. ಹಾಂ ಆಯ್ತು, ಇನ್ನೊಂದು ಮಾಡು, ಮಾಡು ಬೇಗ. 10 10 ಆಯ್ತು ಬೇಗ. ಹಾಂ ಕೋಸಮ್ಮ. ಗುಡ್. ಆ ಕಡೆ, ಆ ಕಡೆ ಬೇಗ ಬೇಗ, ಆ ಕಡೆ, ಆ ಕಡೆ ಬೇಗ. ಹಿಪ್ ಡೌನ್ ಮಾಡು. ಹಾಂ, 2, 3, 4, ಹಿಪ್ ಡೌನ್ ಮಾಡು. 5, 6, ಹಿಪ್ ಡೌನ್ ಮಾಡಿದ್ರೆ 7, ಹಾಂ 7, 8, 9, 10. ಗುಡ್. ಆಲ್ಟ್ರೇಟ್ ಮಾಡು, ಆಲ್ಟ್ರೇಟ್ ಮಾಡ್ಬೇಕು ಇವಾಗ. ಹ್ಞೂ ಆಯಿತು, ಬೇರೆ ಹೇಳ್ಕೊಡ್ತೀನಿ. ಎತ್ತು ಸೊಂಟ, ಇನ್ನೆತ್ತು, ಎತ್ತು. ಗುಡ್. ಒಂದು ಕಾಲು ಸ್ಟ್ರೈಟ್ ಮಾಡು, ಒಂದು ಕಾಲು ಸ್ಟ್ರೆಚ್ ಮಾಡು. ಹಾಂ, ಕಾಲು ಸ್ಟ್ರೈಟ್ ಡೌನ್ ಮಾಡು ಸ್ವಲ್ಪ. ಡೌನ್ ಅಮ್ಮ, ಡೌನ್ ಮಾಡು. ಲೆಗ್ ಸ್ಟ್ರೆಚ್ ಮಾಡು. ನೀ ಸ್ಟ್ರೈಟ್ ಮಾಡ್ಕೊ. ಇನ್ನು ಕೆಳಗಿಳಿಸು ಕಾಲು, ಕಾಲು ಕೆಳಗಿಳಿಸು. ಹಾಂ ಗುಡ್. 9, 8, 7, 6, 5, 4, 3, 2, 1. ಗುಡ್. ಈ ಕಡೆ ಎತ್ತು, ಕಾಲು ಕೆಳಗಿರಬೇಕು, ಎತ್ತು. ಗುಡ್, ಅಷ್ಟೇ. 1 ಕೆಳಗೆ, 2 ಸೊಂಟ ಐತೆ ಮೇಲೆ, 3 ನೀ ಸ್ಟ್ರೆಚ್ ಮಾಡು, 4, 5 ಸ್ಟ್ರೆಚ್ ನೀ, 6, 7 ಸ್ಟ್ರೆಚ್ ಮಾಡು, 8, 9, 10. ಗುಡ್. ಹಾಗೆ ಇಟ್ಕೋ. Good good good. ಸೊಂಟ ಹಿಪ್ ಮೂಮೆಂಟ್ ಮಾಡು, ಹಿಪ್ ಮೇಲೆತ್ತು. Breathe out up, breathe in down, breathe out up, breathe in down. 2, keep going. 3, ಸೊಂಟ ಮೇಲೆ ತಿನ್ನು. 4, ಎತ್ತಬೇಕು ಮೇಲೆ. 5, ಇನ್ನೂ ಎತ್ತಮ್ಮ. ಹಾಂ 6, 7, ಇನ್ನೂ ಎತ್ತಬೇಕಮ್ಮ. ಹಾಂ 8, good. 9, 10, good. Last 5 more. Last 4, last 3, last 2, last 1. Yes, ಅಲ್ಲೇ ಹೋಲ್ಡ್ ಮಾಡು, ಹೋಲ್ಡ್ ಮಾಡು. Core tight, breathe normal. 1, 2, ಸ್ವಲ್ಪ ಇನ್ನೆತ್ತು. 3, 4, 5, 6, 7, 8, 9, 10, 9, 8, 7, 6, 5, 4, 3, 2, 1. Good. Relax. Inside mountain climb ಮಾಡು, ಅದು ಆಮೇಲೆ ಮಾಡ್ತೀನಿ ಅಂತ.
ಇನ್ಸೈಡ್ ಮೌಂಟೇನ್ ಕ್ಲೈಂಬ್ ಮಾಡು. ಹಿಪ್ ಡೌನ್ ಮಾಡು. ನೀ ಒಳಗಡೆ, ನೀ ಒಳಗಡೆ, ನೀ. ಹಾಂ, ಗುಡ್. 1, 2, ಒಳಗೆ ತಗೋ ಮ್ಯಾಕ್ಸಿಮಮ್. 3, 4, 5, ಒಳಗೆ ತಗೋ. 6, ಇನ್ನೂ ತಗೋಬೇಕು. 7, 8, ಹಿಪ್ ಡೌನ್ ಮಾಡು. 9, ಹಿಪ್ ಡೌನ್ ಮಾಡು. 10, ಓಕೆ, ಹೋಲ್ಡ್ ಮಾಡು, ಹೋಲ್ಡ್ ಮಾಡು ಬೇಗ. ಲೆಗ್ ಸ್ಟ್ರೆಚ್ ಮಾಡಿ ಹೋಲ್ಡ್ ಮಾಡು, ಕ್ವಿಕ್ ಫಾಸ್ಟ್. ಹಿಪ್ ಡೌನ್ ಮಾಡು, ಹಿಪ್ ಡೌನ್ ಮಾಡು, down down, core tight, hip down ಮಾಡು. Breathe normal. Good. 1, 2, 3, 4, 5, 6, 7, 8, ಬಿಡ್ಬೇಡ. 9, 10, 9, 8, 7, 6, ಅಮ್ಮ 6, ಲಾಸ್ಟ್ 6, ಬೇಗ ಮಾಡು, ಬೇಗ ಲೆಗ್ ಸ್ಟ್ರೆಚ್ ಮಾಡು ಬೇಗ. Good good. Last 5, 4, 3, 2, 1. Good. Relax. Core ಮೇಲೆ ಕಾನ್ಸಂಟ್ರೇಟ್ ಮಾಡು. ಗುಡ್. 1, 2, 3, ನೀವು ಒಳಗಡೆನೆ. 3, ಹಾಂ, 4, 5, 6, 7, 8, 9, 10, 9, 8, 7, 6, 5, 4, 3, 2, 1. Good. ಹಾಂ, 1, 2, 3, 4, 5, 6, 7, 8, 9, ನೀ ಸ್ಟ್ರೈಟ್ ಅಮ್ಮ. 10, ಈ ಕಡೆ 10 ಮಾಡು, ಈ ಕಡೆ 10 ಮಾಡು, ಪರವಾಗಿಲ್ಲ. 9, ಲಾಸ್ಟ್ 8, ನೀ ಸ್ಟ್ರೈಟಾಗಿ. 7, 6, 5, 4, 3, 2, 1. Good. ಹ್ಞೂ, ಆಯ್ತಮ್ಮ, ಆಯಿತು. ಚಿನ್ ಡೌನ್ ಮೇಡಮ್, ಚಿನ್ ಡೌನ್ ಮಾಡು. ಗುಡ್. 1, 2, 3, 4. ಗುಡ್ ಅಮ್ಮ. 5, 6, 7, 8, 9, 10, 9, 8, 7, 6, 5, 4, 3, 2, 1. Good. ಓಕೆಮ್ಮ, ಸೂಪರ್ ವುಮೆನ್ ನೀನು. ಗುಡ್. ನೆಕ್ಸ್ಟ್ ಹೇಳ್ಕೊಳ್ಳ. ಎಸ್ ಅಮ್ಮ. ಹಾಂ, ಎರಡು ಕಾಲಿಂಗ್ ಸೈಡ್ ಬೆಂಡ್ ಮಾಡು, ಬೆಂಡ್ ಮಾಡು, ಏನು ಬೆಂಡ್ ಮಾಡು, ಬೆಂಡ್ ಮಾಡು. ಹಾಂ, ಗುಡ್. ಈ ಕಡೆ ಒಂದು ಸತಿ ತಗೋ. ಗುಡ್. 1, ಹಾಗೆ ಮೇಡಮ್. 2, ಅಮ್ಮ ಇಲ್ಲ. 3 ಮಾಡಮ್ಮ ಹಾಗೆ. ಹಾಂ ಮಾಡು, ಕೀಪ್ ಗೋಯಿಂಗ್. ಹ್ಞೂ, ಹಾಂ, ಫುಲ್ ಸ್ಪ್ರೆಡ್ ಮೇಡಮ್. 5. ಸ್ವಲ್ಪ ಸ್ಪೀಡ್ ಮಾಡು, ಪರವಾಗಿಲ್ಲ. ಹಾಂ, 6, ಅಲ್ಲಿ ಹೋಗೋಣ, ಹೋಲ್ಡ್ ಮಾಡು. 7, ಗುಡ್. 8, last 2 madam, last 1. Good. ಆ ಕಡೆ ಅಲ್ಲೇ ಹೋಲ್ಡ್ ಮಾಡಮ್ಮ, ಆ ಕಡೆ ತಗೋ, ಅಲ್ಲೇ ಇಟ್ಕೋ, ಹಂಗೆ ಇಟ್ಕೋ. 9 8 7 6 5 4 3 2 1. ಈ ಕಡೆಮ್ಮ ಸ್ಟ್ರೆಚ್ ಮಾಡು, ಫುಲ್ ಬೆಂಡಾಗಲಿ, ನೀ ಟಚ್ ಮಾಡು, ಕೆಳಗೆ ಬರಲಿ. ಹಾಂ, 9 8 7 6 5 4 3 2 1. ಗುಡ್. ಓಕೆಮ್ಮ. ನೀ ಪ್ರೆಸ್ ಮಾಡ್ಕೊ. ಗುಡ್. 1, ಸ್ವಲ್ಪ ಮೇಲೆ, ಹಿಪ್ ಮೇಲೆ ಇರಲಿ. 2, ನೀ ಪ್ರೆಸ್ ಮಾಡ್ಕೊ. ಹಾಂ, ಗುಡ್. 3 4 5 6 7 8 9 10 9 8 7 6 5 4 3 2 1. ಗುಡ್. ಎಷ್ಟಾಗುತ್ತೆ ಸ್ಟ್ರೈಟ್ ಮಾಡು. ಹಾಂ, 2, ಗುಡ್. 3, ಎಷ್ಟಾಗುತ್ತೆ ಅಷ್ಟು. 4, ಗುಡ್. 5, ಕರೆಕ್ಟಾಗಿ ಇಟ್ಕೋ ಟೋನ ಗ್ರಿಪ್ಪು. 6, ಬೆರಳುಗಳ ಮಾಡು. ಗುಡ್. ಲಾಸ್ಟ್ 5 ಮಾಡು. ನೀ ಆದಷ್ಟು ಎಷ್ಟಾಗುತ್ತೆ ಅಷ್ಟು. ಹಾಂ, ಲಾಸ್ಟ್ 4, ಗುಡ್. ಲಾಸ್ಟ್ 3, ಲಾಸ್ಟ್ 2, ಲಾಸ್ಟ್ 1. ಅರೆ ಏಯ್, ಸುಮ್ಮನೆ ಹೋಗ್ಬಿಡ್ತೀಯಲ್ಲಮ್ಮ ನೀನು. ಇಲ್ಲ ಕಷ್ಟ ಆಗುತ್ತೆ ಅಂದರೆ ಹೋಗ್ಬಿಡೋದು ಒಂದೇನಾ? ಕಮ್ಮಿ. Breathe in, full stretch ಮಾಡಿ, ಇನ್ನೂ stretch. Good. Breathe out, full stretch. Good. Full stretch ಆಗಬೇಕು, ಫುಲ್ ಸ್ಟ್ರೆಚ್, ಇನ್ನು back. Good. Full stretch, stretch. Good. 3, hip ಮುಂದೆನೇ ಇಲ್ಲ, ಸ್ವಲ್ಪ ಬಾಡಿ ವೇಟ್ ಮುಂದೆ ತಗೊಂಬ. ಹಾಂ, ಇನ್ನು ಮುಂದೆ. ಗುಡ್. ಸ್ವಲ್ಪ ಬೇಕಾ ನೀ ಹಿಂದೆ, ಸ್ವಲ್ಪ ನೀ ಹಿಂದೆ ತಗೋ, ಒಂಚೂರು ಹಿಂದೆ ಹಿಂದೆ. ಹಾಂ, ಗುಡ್. ಮಾಡಾಗಿ. Good. Breathe in, breathe out up. Good. Breathe in, breathe out. Good. Full stretch ಮಾಡಬೇಕಮ್ಮ, full stretch. Breathe in. Last 4 madam, ಸಾಕು.
ಗುಡ್. ಅಲ್ಲೇ ಇಟ್ಕೋ, ಇಟ್ಕೋ. 9 8 7 6 5 4 3 2 1. ಕೆಳಗೆ ತಗೋ, ಕೆಳಗೆ ಸ್ಟ್ರೆಚ್ ಮಾಡು, ಹಂಗೆ ಇಟ್ಕೋ. 9 8 7 6 5 4 3 2 1. ಗುಡ್. ಇಟ್ಕೋ. ಗುಡ್. ಒಳಗಡೆ ಕೈ ತಗೋ, ಸ್ಟ್ರೆಚ್ ಮಾಡಿ ಹಿಂಗೆ. ಈ ಕೈ, ಈ ಕಾಲನ್ನ, ಈ ತೊಡೆನ ಸ್ಟ್ರೆಚ್ ಮಾಡ್ಕೋಬೇಕಾ? ಹಿಂದೆ ತಗೋ. ಗುಡ್. ಅಷ್ಟೇ ಇಟ್ಕೋ, ಇಟ್ಕೋ. ಗುಡ್. 1, ಅಷ್ಟೇ ಇಟ್ಕೋ. 2 3 4 5 6 7 8 9 10. ಗುಡ್. ಆ ಕಡೆ, ಆ ಕಡೆ. ಗುಡ್. ಗೊತ್ತಾಗ್ತಿದೆ ಹ್ಯಾಮ್ಸ್ಟ್ರಿಂಗ್ ಫುಲ್ ಸ್ಟ್ರೆಚ್ ಆಗೋದು? ಬ್ಯಾಕು ಹ್ಯಾಮ್ಸ್ಟ್ರಿಂಗ್ ಫುಲ್ ಸ್ಟ್ರೆಚ್ ಆಗ್ಬೇಕು. ಗುಡ್. ಹಾಗೆ ಮಾಡಿ. 9 8 7 6 5 4 3 2 1. ಎರಡು ಕಾಲು ಹಿಂದೆ ತಗೋ. ಹಾಂ, ಹಂಗೆ ಇಟ್ಕೋ. ಎರಡು ಹಿಂಗೆ ಹಂಗೆ ಇಟ್ಕೋ. ಹಾಂ, ಹಿಡ್ಕೋ, ಇನ್ನು ಫುಲ್ ಮಾಡು. Good. 1 2 3 4 5 6 7 8 9 10. Good. Next ಈ ಕಡೆ ತಗೋ, ನಿನ್ನ ಕಡೆ ತಗೋ ಕಾಲು, ನಿನ್ನ ಕಡೆ ತಗೋ, ನಿನ್ನ ಕಡೆ, ಈ ಕಡೆ ತಗೋ ಕಾಲು, ಈ ಕಡೆ ತಗೋ. ಆ ಕಡೆ ಈ ಕಡೆ ಇದೆಯಲ್ವ, ಈ ಕಡೆ ತಗೋ. ಅಂದರೆ ಅದಲ್ಲ, ಈ ಕಾಲೇ ತಗೋ ಆ ಕಡೆ. ಹಾಂ, ಗುಡ್. ಮೇ ಹಿಂದಕ್ಕೆ ತಗೋ, ಹಾಗೆ. ಗುಡ್. ಅದ್ರ ಕಾಲು ಹಿಂಗೆ ಕೆಳಗೆ ತಗೋ. ಹಾಂ, ಗುಡ್. ಇನ್ನು ಹಿಂದೆ ತಗೋ. ಗುಡ್. ಅಷ್ಟೇ ಇರಲಿ. 1 2, ಇನ್ನು ಹಿಂದೆ ತಗೋ. 3, ಇನ್ನೂ ಆಗುತ್ತಾ? 4, ಎಷ್ಟಾಗುತ್ತೆ ಅಷ್ಟು ತಗೋ. 5, ಇನ್ನು 6. ಗುಡ್. 7 8 9 10 5, ಇನ್ನೂ ತಗೋ. 4. ಗುಡ್. 3 2 1. ಸೂಪರ್. ಈ ಕಡೆ ಮಾಡು. ಎಷ್ಟು ಇವಾಗ ಕರೆಕ್ಟಾಗಿ ಮಾಡಿದೆ ನೋಡು ಲಾಸ್ಟಲ್ಲಿ. ಹಂಗೆ ಬರಬೇಕು, ಎಷ್ಟಾಗುತ್ತೆ ಸ್ಟ್ರೆಚ್ ಆಗಬೇಕು. ಗುಡ್. ನೀ ಸ್ಟ್ರೈಟ್ ಮಾಡ್ಕೊ. ಗುಡ್. 1, ಹಿಂಗೆ. ಹಾಂ, 3 4. ಗುಡ್. 5 6 7 8 9 10. 5, ಬಿಡ್ಬಿಡಮ್ಮ. 5 4 3 2 1. ಗುಡ್. ಸೂಪರ್. ಈಗ ಎರಡು ಕಾಲು ಸ್ಟ್ರೆಚ್ ಮಾಡು, ಕ್ವಿಕ್, ಫಾಸ್ಟ್, ಬೇಗ. ಎರಡು ಕಾಲು, ಎರಡು ಹಂಗೆ ಹಂಗೆ ಇಟ್ಕೊ. ನೀ ಸ್ಟ್ರೆಚ್. ಸೂಪರ್. ಹಾಗೆ ಇಟ್ಕೊ. ಹಿಂಗೆ ಮಾಡಿದ್ರೆ ಟೋ ಈ ಕಡೆ. ಹಾಂ, ಗುಡ್. ಹಾಗೆ ನಿನ್ನ ಕಡೆನೇ. ಗುಡ್. 1 2 3 4 5 6 7 8 9 10. ಸ್ಟ್ರೆಚ್. ಓಕೆ ಓಕೆ, ಪರವಾಗಿಲ್ಲ ಮೇಡಮ್, ಸಾಕು. ಗುಡ್. ಫುಲ್ ಸ್ಟ್ರೆಚ್ ಇನ್ ಕೂಡ ಫುಲ್. ಗುಡ್. ಕೋರಿಂದ ಪೆಲ್ವಿಕ್ಕಿಂದ ಫುಲ್ ಸ್ಟ್ರೆಚ್ ಆಗಬೇಕು. ಮತ್ತು ಬ್ಯಾಕ್, ಲೋವರ್ ಬ್ಯಾಕ್, ಹ್ಯಾಮ್ಸ್ಟ್ರಿಂಗ್ ಎಲ್ಲ ಸ್ಟ್ರೆಚ್ ಆಗಿ ಬ್ಯಾಕ್. ಗುಡ್. ಸೂಪರ್ ಅಮ್ಮ. ಗುಡ್. ಫುಲ್ ಸ್ಟ್ರೆಚ್. ಸೂಪರ್ ಅಮ್ಮ. ಹಾಗೆ ಮಾಡು. ಗುಡ್. ಹ್ಞೂ, ಗುಡ್. ಸೂಪರ್. 2. ಗುಡ್. ಹ್ಞೂ, 3. ಸೂಪರ್ ಕಂದ. 3. ಗುಡ್. ಮಾಡು ಹಾಗೆ. ಹ್ಞೂ, 4, good. ಮಾಡಿ 5, 6, good. 7, super ಅಮ್ಮ, 7, 8, good. Last 2 madam, last 2, last 1, last 1, last 1. ಇಲ್ಲೇ ಹೋಲ್ಡ್ ಮಾಡಮ್ಮ. ಒಂದು 10 second. 9 8 7 6 5 4 3 2 1. ಹಿಂದೆ ಬಾ, ಹಿಂದೆ ಬಂದು ಸ್ಟ್ರೆಚ್ ಮಾಡ್ಕೊ ಹಾಗೆ. ಗುಡ್, ಹಾಗೆ ಇಟ್ಕೊಮ್ಮ. ಫುಲ್ ಸ್ಟ್ರೆಚ್ ಮಾಡು, breathe normal. Good, full stretch, chin down, hip down ಮಾಡ್ಬೇಕಮ್ಮ. Hip ಕೆಳಗೆ ಬರಬೇಕು, ಹಿಪ್ ಮೇಲಲ್ಲ, ಕೆಳಗಡೆ. ಅಂದರೆ ಕುತ್ಕೋಬೇಕು, ಕುತ್ಕೋಬೇಕು, ಕುತ್ಕೋ. ಫಸ್ಟ್ ಕೂತ್ಕೋ ಹೇಳ್ತೀನಿ. ಹಾಂ, ಕೂತ್ಕೋ, ನಿಧಾನ ಅಷ್ಟೇ ಮಾಡು, ಪರವಾಗಿಲ್ಲ. ಫಸ್ಟ್ ಕೂತ್ಕೊಂಡೆ. ಹಾಂ, 9 8 7 6, ಸ್ಟ್ರೆಚ್ ಮಾಡ್ಕೊ ಕೈನ. 5 4 3 2 1, ಗುಡ್, ಸಾಕಮ್ಮ. ಗುಡ್. ಹಾಗೆ ಕೂತ್ಕೋ, ಪರವಾಗಿಲ್ಲ, ಅಷ್ಟೇ ಕೂತ್ಕೋ. ಕೈ ಫುಲ್ ಮೇಲೆ ಸ್ಟ್ರೆಚ್ ಮಾಡು, ಕೈನ ಎರಡು ಕೈ ಹಿಂಗೆ ಸ್ಟ್ರೆಚ್ ಮಾಡು. ಬೆರಳು ಬೆರಳು ಇಟ್ಕೋ, ಎರಡು ಫಿಂಗರ್ಸ್ ಹಿಂಗೆ ಹತ್ರ ಇಟ್ಕೊಂಡು ಹಾಂ ಸ್ಟ್ರೆಚ್ ಮಾಡು, ಹಿಂಗೆ ಹಿಂಗೆ ಕ್ಲೋಸ್ ಮಾಡ್ಕೊ ಎರಡು. ಆಯಿತು, ಫುಲ್ ಸ್ಟ್ರೆಚ್. ಕೈ ಕೈ ಸ್ಟ್ರೆಚ್ ಮಾಡು, ಕೈ ಫುಲ್ ಹಿಂಗೆ ಸ್ಟ್ರೆಚ್ ಮಾಡು, stretch. Good. 1 2 3 4 5 6 7 8 9 10 5 4 3 2 1. ಹಾಗೆ ನಿಂದ ನಿಧಾನ ಕೆಳಗೆ ಬಂದು ಸ್ಟ್ರೆಚ್ ಆಗು, ನಿಧಾನ ಬೆಂಡು ಕೆಳಗೆ ಸ್ಟ್ರೆಚ್ ಆಗು, ಕೆಳಗೆ ಹೋಗು ಹಂಗೆ. ಕೂತ್ಕೋ, ಹಿಪ್ ಡೌನ್ ಮಾಡ್ಕೊ. ಹಾಂ, ಹಿಪ್ ಅಲ್ಲೇ ಇರಲಿ, ಇನ್ನು ಕೂತ್ಕೋ. ಫಸ್ಟ್ ಕೂತ್ಕೋ, ಇನ್ನು ಹಿಪ್ ಫಸ್ಟ್ ಕೂತ್ಕೋ. ಹಾಂ, ಕೂತ್ಕೋ, ನಿಧಾನ ಹೋಗಿ ಸ್ವಲ್ಪ. ಹಾಂ, ಅಷ್ಟೇ ಮಾಡಿ, ಪರವಾಗಿಲ್ಲ, ಕೂತ್ಕೊಂಡಿರ. ಹಾಂ, ಸ್ಟ್ರೆಚ್ ಆಗಲಿ, ಗುಡ್, ಅಷ್ಟೇ ಇಟ್ಕೋ. ಸ್ವಲ್ಪ ಚಿನ್ ಡೌನ್ ಮಾಡು, ಚೂರು ಚೂರೇ ಮುಂದೋಗಿ. ಇವಾಗ ಹಿಪ್ ಮಾತ್ರ ಮೇಲೆ ಬರಬಾರ್ದು, ಅಲ್ಲೇ ಇರಬೇಕು, ಕೂತ್ಕೊಂಡೇ ಇರಬೇಕು. ಚಿನ್ ಡೌನ್ ಮಾಡು, ಕೆಳಗೆ ನೋಡ್ಕೊ, ಕೆಳಗೆ ನೋಡು ತಲೆನ, ಇನ್ನೂ ಇನ್ನೂ ಫುಲ್ಲು. 9 8 7 6 5 4 3 2 1, ಗುಡ್. ಇವತ್ತು ಸಾಕು, ಓಕೆ.